ರಾಹುಲ್ ಗಾಂಧಿ ಹೇಳಿಕೆಗೆ ಹಳಿಯಾಳ ಪಟ್ಟಣದಲ್ಲಿ ಬಿಜೆಪಿ ಎಸ್ಸಿ ಹಾಗೂ ಎಸ್ಟಿ ಮೋರ್ಚಾದಿಂದ ಖಂಡನೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಭಾರತ ದೇಶದಲ್ಲಿ ರದ್ದುಗೊಳಿಸುವ ಬಗ್ಗೆ ನೀಡಿದ ಹೇಳಿಕೆಯನ್ನು ಹಳಿಯಾಳ ಪಟ್ಟಣದಲ್ಲಿರುವ ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಬಿಜೆಪಿ ಎಸ್ಸಿ ಹಾಗೂ ಎಸ್ಟಿ ಮೋರ್ಚಾ ವತಿಯಿಂದ ಇಂದು ಗುರುವಾರ ಮಧ್ಯಾಹ್ನ 12:30 ಗಂಟೆಗೆ ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿ ಖಂಡಿಸಲಾಯಿತು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಯಲ್ಲಪ್ಪ ಹೊನ್ನೋಜಿ ಅವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಭಾರತ ದೇಶದಲ್ಲಿ ರದ್ದುಗೊಳಿಸುವ ಹೇಳಿಕೆ ನೀಡಿರುವ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟ್ಕಾಂಬ್ಳೆ, ಎಸ್ಸಿ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮಂತ್ ಚಿನಗಿನಕೊಪ್ಪ, ಪ್ರಮುಖರಾದ ಹನುಮಂತ್ ಚಲವಾದಿ, ಚಂದ್ರು ಕಲಬಾವಿ, ಆನಂದ್ ವಡ್ಡರ್, ಪುಟ್ಟು ಹುಟಗೀಕರ್, ಜಯಲಕ್ಷ್ಮಿ ಚೌಹಾಣ್, ಮಲ್ಲೇಶಿ ನಾಯ್ಕ್, ಪವಿತ್ರ ಮೇತ್ರಿ ಮೊದಲಾದವರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಮಾನ್ಯ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಅಮೆರಿಕಾದಲ್ಲಿ ಏನು ದಲಿತರ ವಿರುದ್ಧ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆ ಹೇಳಿಕೆಯ ವಿರೋಧವಾಗಿ ನಾವಿವತ್ತೊಂದು ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಈ ಹಿಂದೆ ಅವರ ಅಜ್ಜರಾದ ನೆಹರು ಅವರ ಕಾಲದಲ್ಲಿಯೂ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲೆಕ್ಷನ್ ನಿಲ್ಲುವಂಥ ವಿಚಾರದಲ್ಲಿ ಅವರ ವಿರುದ್ಧವಾಗಿ ಪರ್ಯಾಯ ಒಂದು ಕ್ಯಾಂಡಿಡೇಟ್ ಹಾಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸುವಂಥ ಕೆಲಸವನ್ನು ಮಾಡಿ, ಅಲ್ಲಿಯೂ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಕಾಂಗ್ರೆಸ್ ಮುಖಂಡರು ಅವಮಾನ ಮಾಡಿದರು. ಅದೇ ರೀತಿ ತಮಗೆ ಅನುಕೂಲವಾಗುವ ಹಾಗೆ ಸುಮಾರು 94 ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಮುಖಾಂತರ ದಲಿತರಿಗೆಲ್ಲ ಅನ್ಯಾಯವಾಗುವಂಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ ಅವಮಾನ ಆಗುವಂಗೆ ಪ್ರಕ್ರಿಯೆಗಳು ಮಾಡ್ಕೊತ ಬಂದರು. ಅದೇ ರೀತಿ ಈ ಹಿಂದೆ ನಮ್ಮ ಅನಂತಕುಮಾರ್ ಹೆಗಡೆಯವರು ಸಂವಿಧಾನ ತಿದ್ದುಪಡಿ ವಿಷಯವಾಗಿ ಕೆಲವು ವಿಚಾರಗಳನ್ನು ಎತ್ತಿದಾಗ ಅದನ್ನ ವಿಷಯವನ್ನು ತಿರುಚಿ ಅದರ ವಿರುದ್ಧವಾಗಿ ಹಳಿಯಾಳದ MLA ಇಂದ ಹಿಡ್ಕೊಂಡು ದಿಲ್ಲಿವರೆಗೂ ಮಿನಿಸ್ಟರ್ ಮಟನು ಆ ವಿಷಯವನ್ನು ತಿರುಚಿ, ಬಿಜೆಪಿಯವರು ದಲಿತ ವಿರೋಧಿಗಳು, ಇವರು ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಬಂದಿದ್ದಾರೆ, ಇವರು ಬಹುಮತ ಕೊಟ್ಟರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾ ಅಂತ ಹೇಳ್ತಾ ಎಲ್ಲ ದಲಿತರ ಮತಗಳನ್ನ ನಾವು ಎಳ್ಕೊಂತ ಪ್ರಯತ್ನ ಮಾಡಿದರು.
ವಿರೋಧ ಪಕ್ಷದ ನಾಯಕರಾಗಿ ಲೋಕಸಭೆಯಲ್ಲಿ ಸಂವಿಧಾನ ಪೀಠಿಕೆಯನ್ನು ಕೈಯಲ್ಲಿ ಹಿಡಿದು ತಮ್ಮ ಭಾಷಣವನ್ನು ಶುರು ಮಾಡೋದು, ಸಂವಿಧಾನ ಬಗ್ಗೆ ಇಲ್ಲ ಸಲ್ಲದ ಅಪವಾದಗಳನ್ನು ಮಾಡೋದು, ಅದೇ ರೀತಿ ನಮ್ಮ ದೇಶ ಅಲ್ಲದಂಥ ಅಮೆರಿಕಾದಲ್ಲಿ ಹೋಗಿ ಬೇರೆ ದೇಶದಲ್ಲಿ ನಮ್ಮ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡೋದು, ದಲಿತರ ಬಗ್ಗೆ ಅವಮಾನಕಾರಿಯಾಗಿ ಮಾತಾಡೋದನ್ನ ನಮ್ಮೆಲ್ಲ ಸಂಘಟನೆಯವರು ಹಾಗೂ ಪಕ್ಷದವರು ತೀವ್ರವಾಗಿ ಖಂಡಿಸ್ತೇವೆ. ಈ ಕೂಡಲೇ ಮಾನ್ಯ ರಾಹುಲ್ ಗಾಂಧಿಯವರು ಅಮೆರಿಕಾದಿಂದ ಭಾರತ ದೇಶಕ್ಕೆ ಬರುವ ಮುಂಚೆ ಎಲ್ಲ ದಲಿತ ಮುಖಂಡರಲ್ಲೂ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ಷಮೆ ಕೇಳಬೇಕು. ಮತ್ತು ಇದೇ ರೀತಿ ಅವರ ದುರ್ವರ್ತನೆ ಮುಂದುವರೆದರೆ ಈ ವಿಷಯವಾಗಿ ಇಡೀ ಭಾರತ ದೇಶಾದ್ಯಂತ ಎಲ್ಲ ದಲಿತ ಸಮಾಜದವರು, ಬಿಜೆಪಿ, ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಕೂಡಿ ಅವರ ವಿರುದ್ಧ ಬೃಹತ್ತಾದ ಪ್ರತಿಭಟನೆಯನ್ನ ಮಾಡೋದಕ್ಕೆ ನಾವು ಯಾವತ್ತೂ ಹಿಂಜರಿಯೋದಿಲ್ಲ ಅಂತ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪಂಗಡದಲ್ಲಿ ಮೀಸಲಾತಿ ಇದೆ. ಅದನ್ನ ನಮ್ಮ ಸರ್ಕಾರ, ಭಾರತ ದೇಶದಲ್ಲಿ ನಮ್ಮ ಸರ್ಕಾರ ಇತ್ತಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮೀಸಲಾತಿಯನ್ನ ನಾವು ತೆಗಿತಿದ್ವಿ ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಅವ್ರು ಹೇಳಿದ್ದಾರೆ. ಇದು ನಮ್ಮ ದಲಿತರಿಗೆ ಅಷ್ಟೇ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಅವಮಾನ ಮಾಡಿರುವಂತಹ ಒಂದು ಸಂಗತಿಯಾಗಿದೆ. ಅವರು ಕೂಡಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದೆ ನಿಂತು ಕ್ಷಮೆ ಕೇಳಬೇಕು. ದಲಿತ ಜನಾಂಗದ ಮುಖಂಡರ ಮುಂದೆ ನಿಂತು ಕ್ಷಮೆ ಕೇಳಬೇಕು. ಮತ್ತು ಅಲ್ಲಿ ಕಾಂಗ್ರೆಸ್ನಲ್ಲಿರುವಂತಹ ಏನು ಮುಖಂಡರಿದ್ದಾರೆ, ದಲಿತ ಸಮಾಜದ MLAಗಳು, MPಗಳು ಏನಾದ್ರೆ ಅವರು ಈ ವಿಷಯದ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಬೇಕು. ತಮ್ಮ ಮುಖಂಡರು, ತಮ್ಮ ನಾಯಕರಾದವರು ದಲಿತರ ಬಗ್ಗೆ ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇದು ಎಷ್ಟು ಸಮಂಜಸ ಅನ್ನೋದನ್ನ ಅವರು ಅರಿವು ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡಬೇಕು, ದನಿ ಎತ್ತಬೇಕು ಅಂತ ಅವರಲ್ಲೂ ಸಹ ನಾನು ಈ ವಿಷಯದ ಬಗ್ಗೆ ವಿನಂತಿ ಮಾಡ್ತೇನೆ. ಕೂಡಲೇ ಎಲ್ಲ ಮುಖ್ಯಮಂತ್ರಿಗಳಾಗಲಿ, ಎಲ್ಲ MPಗಳಾಗಲಿ ಈ ವಿಷಯಕ್ಕೆ ಖಂಡಿಸಿ ಅವರ ಲೋಕಸಭೆ ಸದಸ್ಯತ್ವ ಏನೈತಿ, ಲೋಕಸಭೆ ವಿರೋಧ ಪಕ್ಷದ ಸದಸ್ಯತ್ವ ಏನೈತಿ, ಅದರಿಂದ ರಾಜೀನಾಮೆ ಕೊಡಿಸಿ ಆ ಒಂದು ಸ್ಥಾನದಿಂದ ಅವ್ರಿಗೆ ಕೆಳಗಿಳಿಸುವಂತ ಪ್ರಕ್ರಿಯೆಯನ್ನ ಲೋಕಸಭೆಯಲ್ಲಿ ಎಲ್ಲ ವಿಧಾನಸಭೆ ಹಾಗೂ ಲೋಕಸಭೆ ಸದಸ್ಯರು ಸಹ ಮಾಡಬೇಕಂತ ನಾನು ಒತ್ತಾಯಪಡಿಸ್ತೇನೆ. ಇಲೆಕ್ಷನ್ ಪ್ರಚಾರದಾಗ ಮೀಸಲಾತಿಯನ್ನ ಬಹುಮತ, ಬಿಜೆಪಿಗೆ ಏನಾದ್ರು ಬಹುಮತ ಬಂದಿದ್ದ ಆದ್ರೆ ಮೀಸಲಾತಿಯನ್ನ ತೆಗಿತಾರ, ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರ ಅಂತ ಸುಳ್ಳು ಅಪಪ್ರಚಾರ ಮಾಡಿ ಗುಜರಾತ್ ಆಗಲಿ ಇನ್ನಿತರ ಎಲ್ಲಾ ಪ್ರದೇಶಗಳಲ್ಲಿ, ಎಲ್ಲಾ ರಾಜ್ಯಗಳಲ್ಲಿ ವೋಟ್ ಬ್ಯಾಂಕ್ ಅನ್ನ, ದಲಿತರ ವೋಟ್ ಬ್ಯಾಂಕ್ ಅನ್ನ ಒಡೆಯುವಂತ ಪ್ರಯತ್ನ ಸಹಿತ ಇದೇ ರಾಹುಲ್ ಗಾಂಧಿ ಮಾಡಿದ್ದಾರೆ. ಇಂಥ ಪ್ರಯತ್ನ ಮಾಡಿ ದಲಿತರ ಓಟನ್ನು ತಗೊಂಡು ಸಹ ದಲಿತರು ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರಲ್ಲ, ಇದಕ್ಕೆ ನಾವು ಕೂಡಲೇ ಅವ್ರ ಮೇಲೆ ಕ್ರಮ ಆಗ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ.